Back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಕಾಣುವ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅದರಿಂದ ನಾನು ಹಾಕುವಂತೆಲ್ಲ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮುಂಚಿತವಾಗಿ ಬರುತ್ತೆ. ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಅಜ್ಜಿ ಇದ್ದವರು ಎಲ್ಲರೂ ಕೂಡ ಅಲ್ಲೇ ಹಾಸ್ಪಿಟಲಲ್ಲಿ ಇರ್ತಾರೆ. ಇಷ್ಟ ಆಯಿತು ಅಂದರೆ ಒಂದು ಎಲ್ಲ ಕೂಡ ಅಲ್ಲೇ ಹಾಸ್ಪಿಟಲ್ನಲ್ಲಿ ಇರ್ತಾರೆ. ಹೇಗೋ ದೇವಯಾನಿ ಅಮ್ಮನಿಗೆ ಹುಷಾರಾಯ್ತಲ್ಲ ಅಂತ ಹೇಳಿಬಿಟ್ಟು ಭೂಮಿಯವರು ಕಂಡುಬಿಟ್ರಲ್ಲ, ಅಷ್ಟೇ ಅಷ್ಟೇ ಸಾಕು ಅಂತ ಹೇಳಿ ಭೂಮಿಯವರು ಹೇಳ್ತಾ ಇರಬೇಕಾದ್ರೆ ಈ ಕಡೆ ಅಪೇಕ್ಷೆ ಇದ್ದವರು ದೇವಯಾನಿ ಅದಕ್ಕೆ ಹುಷಾರಾಗಿಲ್ಲ ಅಂದರೆ ನಿನ್ನ ಮನೆಯಿಂದ ಆಚೆ ಹಾಕ್ತಿದ್ರಲ್ವ ಅಜ್ಜಿ, ಅದಕ್ಕೆ ನಾ ಈ ಥರ ನೀನು ಖುಷಿ ಪಡ್ತಿದ್ಯಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಚೆ ಹಾಕ್ತೀನಿ ಅಂತ ಹೇಳಿದ್ರಲ್ವ, ಅದಕ್ಕೆ ಇವಾಗ ಈ ಥರ ಮಾಡ್ತಿದ್ಯಾ, ತುಂಬಾ ಖುಷಿ ಆಗ್ತಿದ್ಯಾ ಅಲ್ವಾ ಅದಕ್ಕೆ ಅಂತ ಹೇಳಿ ಈ ರೀತಿ ಹೇಳ್ತಾ ಇದ್ದೀಯಾ ಅಲ್ವಾ ನೀನು ಅಂತ ಹೇಳಿಬಿಟ್ಟು ಅಪೇಕ್ಷೆ ಹೇಳ್ತಾ ಇರ್ತಾಳೆ. ಏ ಅಪೇಕ್ಷೆ, ಯಾವಾಗ ಏನು ಯಾವ ರೀತಿ ಮಾತಾಡಬೇಕು, ಎಲ್ಲಿ ಹೇಗೆ ಮಾತಾಡಬೇಕು ಅನ್ನೋ ಒಂದು ಕಾಮನ್ ಸೆನ್ಸ್ ಕೂಡ ಇಲ್ವಾ ನಿನಗೆ? ಫಸ್ಟ್ ಆ ಸೆನ್ಸ್ನ ಬೆಳೆಸ್ಕೊ ಅಂತ ಹೇಳಿ ಅಜಿತ್ ಬೈತಾ ಇರ್ತಾನೆ. ಆದರೆ ಈ ಕಡೆ ಅಜ್ಜಿ ಇದ್ದವರು ಯಾರು ಏನೇ ಬಯಸಿದ್ರೂ ಕೂಡ ನನ್ನ ಸೊಸೆಗೆ ನಾನೇ ಜೊತೆಯಾಗಿರಬೇಕಾಗಿರೋದು ಮನಸ್ವಿನಿ ಅಂತ ಹೇಳಿ ಈ ಕಡೆ ದೇವಯಾನಿ ಹೇಳಿದ್ದು. ಅದಕ್ಕೆ ಅಲ್ವಾ ಹೇಳಿರೋದು, ರಕ್ತ ಸಂಬಂಧನೇ ದೊಡ್ಡದು ಅಂತ ಹೇಳಿ ನೋಡು, ಇಷ್ಟಕ್ಕೆಲ್ಲ ಕಾರಣ ನೀನೇ, ನೀನೇ ಕಣೆ, ನೀನು ತಪ್ಪದಲ್ಲಿ ಕರ್ಕೊಂಡು ಹೋಗಿಲ್ಲ ಅಂದಿದ್ರೆ ಇದೆಲ್ಲ ಆಗ್ತಾನೇ ಇರಲಿಲ್ಲ ಇವತ್ತು ಅಂತ ಸ್ಥಿತಿ ನಮಗೆ ಬರ್ತಾ ಇರಲಿಲ್ಲ, ನಮ್ಮ ದೇವಯಾನಿಗೆ ಬರ್ತಾನೆ ಇರಲಿಲ್ಲ ಅಂತ ಹೇಳಿ ಈ ಕಡೆ ಅಜ್ಜಿಯವರು ಹಾಗೆ ರಮಣ್ಣವರು ಇಬ್ಬರು ಕೂಡ ಬೈತಾ ಇರ್ತಾರೆ. ನಮ್ಮ ದೇವಯಾನಿ ಸ್ಥಿತಿನ ನೋಡಿ ಯಾವ ರೀತಿ ಇದ್ದಾಳೆ ಅಂತಂದರೆ ಅದಕ್ಕೆಲ್ಲ ಕಾರಣ ನೀನೇ ಅಂತ ಹೇಳಿ ಅಜ್ಜಿ ಮತ್ತು ರಮಣ್ ಇಬ್ಬರು ಕೂಡ ಬೈತಾ ಇರ್ತಾರೆ. ಹಾಗೆಯೇ ಅಜ್ಜಿ ಇದ್ದವರು ಹೇಳಿ ಈ ಕಡೆ ಅಜಿತ್ ಕೂಡ ಕೂಗ್ದಾಗ ಹೌದು ಅಜ್ಜಿ, ಅಜ್ಜಿನೇ ಹೇಳ್ತಾ ಇರೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಮ್ಮ, ಈಗ ಏನೇ ಒಂದು ಕೆಟ್ಟದಾಯಿತು ಅಂದ್ರೂ ನಾವು ದೇವಸ್ಥಾನಕ್ಕೆ ಹೋಗಿ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಿದ್ರೆ ನಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಿದ್ದಲ್ಲಮ್ಮ, ಹೇಳಿ ನೀನೇ ಹೇಳ್ತಾ ಇದ್ದಲ್ಲ, ಅದಕ್ಕೆ ನಾವು ಇವಾಗ ದೇವಸ್ಥಾನಕ್ಕೆ ಹೋಗಿ ಅನ್ನದಾನ ಮಾಡಬೇಕು ಅಂತ ಹೇಳಿ ಹರಕೆ ಹೊತ್ಕೊಂಡಿದ್ದೀವಿ. ದೇವಯಾನಿ ಒಳ್ಳೇದಾದರೆ ಸಾಕು, ಹೋಗಿ ಅನ್ನದಾನ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ವಿ, ಇವಾಗ ಈ ಕೆಲಸ ಮಾಡೋಣವಾ ಅಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಸರಿ ಬನ್ನಿ, ಬೇಗ ಬೇಗ ಹೋಗಿ ಪ್ರಸಾದನ ತಯಾರು ಮಾಡ್ತೀನಿ ಅಂತ ಹೇಳಿ ಭೂಮಿ ಹೇಳ್ತಾ ಇರಬೇಕಾದ್ರೆ, ಏನು ಬೇಕಾಗಿಲ್ಲ, ನಿನ್ನಿಂದಾನೇ ಇಷ್ಟೆಲ್ಲ ಆಯಿತು ಅಂದಮೇಲೆ ನೀನು ಪ್ರಸಾದನ ಮಾಡಿ ಕೊಟ್ಬಿಟ್ರೆ ಎಲ್ಲ ಒಳ್ಳೇದಾಗುತ್ತಾ, ಏನು ಬೇಕಾಗಿಲ್ಲ ಅಂತ ಹೇಳಿ ಅಜ್ಜಿ ಮತ್ತು ಭೂಮಿಗೆ ಬೈತಾ ಇರ್ತಾರೆ. ಬೈತಾ ಇರಬೇಕಾದ್ರೆ ಅಮ್ಮ ಇವಳು ದೇವಸ್ಥಾನಕ್ಕೆ ಹೋಗಿ ಬಂದು ಈ ಕಡೆ ಕುಂಕುಮ ಪ್ರಸಾದನ ಕೊಟ್ಟ ಮೇಲೇ ದೇವ್ಯಾನಿಗೆ ಎಚ್ಚರ ಆಗಿದ್ದು ಅನ್ನೋದನ್ನು ಮರಿಬೇಡ ಅಮ್ಮ ನೀನು. ಹಾಗೇನೆ ಇವಳೇ ಹರಕೆ ಮಾಡ್ಕೊಂಡಿರೋದು, ನಾನೇ ಅನ್ನದಾನ ಮಾಡ್ತೀನಿ ಅಂತ ಹೇಳಿ ಅದಕ್ಕೆ ಹರಕೆ ಮಾಡಿರೋದು ಭೂಮಿ ಭೂಮಿ ಅಂತ ಹೇಳಿಬಿಟ್ಟು ಇಲ್ಲಿ ಸಂಗೀತ ಅವರು ಹೇಳ್ತಾ ಇರ್ತಾರೆ. ಆಗ ಹೇಳ್ತಿರ್ಬೇಕಾದ್ರೆ ಭೂಮಿ ಪರ ಒಂದೊಂದು ಹೆಜ್ಜೆಗೂ ಕೂಡ ಈ ಕಡೆ ಸಂಗೀತ ಅವರು ಜೊತೆಲೇ ಇರ್ತಾರೆ, ಜೊತೆಲೇ ನಿಂತ್ಕೊಂಡಿರ್ತಾರೆ. ಸರಿ ಬನ್ನಿ ಪ್ರಸಾದನ ರೆಡಿ ಮಾಡೋಣ ಹೋಗಿ ಅಂತ ಹೇಳ್ಕೊಂಡು ಮನೆಗೆ ಹೋಗ್ತಾರೆ. ಹೋಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಎಲ್ಲರೂ ಕೂಡ ಮಾತಾಡ್ಕೊತಾ ಇರ್ತಾರೆ. ಅಂತ ಮಾತಾಡ್ತಿರ್ಬೇಕಾದ್ರೆ ಅಜ್ಜಿ ಇದ್ದವರು ಕೋಪದಲ್ಲೇ ಸರಿ ಆಯಿತು ಅಂತ ಹೇಳಿ ಬೇರೆ ಏನು ಯಾವ ದಾರಿ ಇದೆ ಹೇಳು ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ಆಗ ಅಮ್ಮ ಇವಳೇ ಹರಕೆ ಹೊತ್ತು ಮಾಡ್ಕೊಂಡಿರೋದು ಅಂತ ಅಂದಾಗ ಇವಳು ಬರೋದು ಬೇಡ ಅಂತ ಯಾಕಮ್ಮ ಹೇಳ್ತೀಯ ನೀನು, ಬನ್ನಿ ಅಮ್ಮ ಹೋಗೋಣ ಅಂತ ಹೇಳಿ ಶ್ರವಣ್ ಕೂಡ ಕರೀತಾರೆ. ಆಗ ಶ್ರವಣ್ ಕೂಡ ಆ ಹುಡುಗಿ ಬರಲಿ ಅಂತ ಹೇಳಿ ಹೇಳ್ತಾ ಇದ್ದಾಗ ಅಜ್ಜಿ ಏನನ್ನು ಮಾತಾಡದೆ ಸುಮ್ಮನೆ ಇರ್ತಾರೆ, ಅಲ್ಲಿಂದ ಹೊರಡ್ತಾರೆ. ಆಗ ಇನ್ನೊಂದು ಕಡೆ ಈ ದೇವ್ಯಾನಿ ಏನೇ ಕುತ್ಕೊಂಡಿರ್ಬೇಕಾದ್ರೆ ಸುಮ್ಮನೆ ಕೂತಿರ್ಬೇಕಾದ್ರೆ ಅಶ್ವಿನಿ ಮಾತಾಡ್ತಿರೋದನ್ನ ಕೇಳಿಸ್ಕೊಂಡು ಬಂದು, ಮೇಡಮ್ ನಿಮ್ಮ ಹೆಸರಲ್ಲಿ ಪೂಜೆ ಮಾಡಿಸಿ ಅನ್ನದಾನ ಮಾಡಬೇಕು ಅಂತ ಹೇಳಿ ಹೊರಟಿದ್ದಾರೆ, ನೀವು ಹುಷಾರಾದರೆ ಅನ್ನದಾನ ಮಾಡಿಸ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ದಾರಂತೆ, ಇವಾಗ ಕೆಲಸ ಮಾಡೋದಕ್ಕೆ ದೇವಸ್ಥಾನಕ್ಕೆ ಹೊರಟಿದ್ದಾರೆ ಅಂತ ಹೇಳಿ ಈ ಅಶ್ವಿನಿ ಹೇಳ್ತಾಳೆ. ಆಗ ಮಾಡಲಿ ಮಾಡಲಿ, ಮಾಡಿದ್ರೆ ಅಲ್ವಾ ನನಗೂ ಅದೇ ಬೇಕಾಗಿರೋದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಕಡೆ ದೇವ್ಯಾನಿ ಆ ರೀತಿ ಹೇಳ್ತಾ ಇರಬೇಕಾದ್ರೆ ಎಲ್ಲರೂ ಕೂಡ ರೆಡಿ ಆಯ್ತಾ ಅನ್ನದಾನ ಮಾಡೋದಕ್ಕೆ, ಎಲ್ಲ ಪ್ರಸಾದ ರೆಡಿ ಆಯ್ತಾ ಸಂಗೀತ ಅಂತ ಅಜ್ಜಿ ಕೂಡ ಕೇಳ್ತಾ ಇರಬೇಕಾದ್ರೆ ಎಲ್ಲ ಆಗಿದೆ ಅಮ್ಮ, ಭೂಮಿ ಟೀ ಕೊಡ್ತೀನಿ ಅಂತ ಹೇಳಿದಾಳೆ, ಟೀ ಕುಡ್ಕೊಂಡು ನಾವೆಲ್ಲರೂ ಹೊರಡೋದು ಅಷ್ಟೇ ಹೋಗೋದಾ ಅಂತ ಹೇಳಿ ಈ ಕಡೆ ಸಂಗೀತ ಅವರು ಹೇಳ್ತಾ ಇರ್ತಾರೆ. ಬಂದೆ ಅತ್ತೆ ಅಂತ ಹೇಳಿ ಟೀನೂ ಸಹ ತಗೊಂಡು ಭೂಮಿ ಅಲ್ಲಿಗೆ ಬರ್ತಾಳೆ. ಬಂದಿದ ತಕ್ಷಣವೇ ಅಲ್ಲಿ ಏನಮ್ಮ ಟೀ ಇಷ್ಟೊಂದು ವೆರೈಟಿಯಾಗಿ ವೆರೈಟಿಯಾಗಿ ಮಾಡಿದೀಯಾ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ಅಯ್ಯೋ ಇವತ್ತು ಸ್ಪೆಷಲ್ ಡೇ ಅಲ್ವಾ, ಅದಕ್ಕೆ ನಾನು ಈ ರೀತಿ ಮಾಡಿದ್ದೀನಿ, ಅದಕ್ಕೆ ಇವತ್ತು ವೆರೈಟಿ ಟೀಗಳನ್ನ ಮಾಡಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಭೂಮಿ. ಆಗ ಹೇಳ್ತಾ ಇರಬೇಕಾದ್ರೆ ಅಲ್ಲಿಗೆ ಅಜಿತ್ ಬರ್ತಾನೆ. ಚಿನ್ನ ಅಂತ ಹೇಳಿ ಅಂದ್ಕೊಂಡು ಬರ್ತಾ ಇರ್ತಾನೆ. ಅಜಿತ್ ಕೂಡ ಬರ್ತಾನೆ. ಆಗ ಬಂದಮೇಲೆ Ajit tea day, happy tea day ಅಂತ ಹೇಳಿಬಿಟ್ಟು ಹೇಳಿ ಈ ಕಡೆ ಭೂಮಿಗೆ ವಿಶ್ ಕೂಡ ಮಾಡ್ತಾನೆ. ಆಗ ಮಾಡ್ತಾರೆ. ಆಗ ಮಾಡಿದ ತಕ್ಷಣವೇ ಭೂಮಿಗೆ ಖುಷಿಯಾಗುತ್ತೆ. Thank you ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಜ್ಜಿ ಇದ್ದವರು ಏನು ಟೀಗೂ ಕೂಡ ಡೇ ಇದೆಯಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅಜ್ಜಿ ಆಶ್ಚರ್ಯದಿಂದ ಕೇಳ್ತಾ ಇರ್ತಾರೆ. ಕೇಳಿದಾಗ ಓ ಅದಕ್ಕೇನಾ ಇಷ್ಟೊಂದೆಲ್ಲ ವೆರೈಟಿ ಟೀಗಳನ್ನ ಮಾಡಿರೋದು ಅಂತ ಹೇಳಿ ಮಾಡಿರೋದು ಭೂಮಿ ಅಂತ ಹೇಳಿ ಸಂಗೀತ ಮತ್ತು ಅಜ್ಜಿ ಇಬ್ಬರೂ ಕೂಡ ಕೇಳ್ತಾ ಇರ್ತಾರೆ. ಆಶ್ಚರ್ಯದಿಂದನೇ ಕೇಳ್ತಾರೆ. ಹೌದಮ್ಮ, ಇವತ್ತು ಅದಕ್ಕೇನೆ ನಾನು ಇವಳು ಇಷ್ಟೊಂದು ವೆರೈಟಿ ವೆರೈಟಿಯಾಗಿ ಟೀನ ಮಾಡಿರೋದು ಅಂತ ಹೇಳಿ ಹ್ಯಾಪಿ ಟೀ ಡೇ ಅಂತಲೂ ಕೂಡ ಒಂದಿದೆ. ಅದು ಖುಷಿಯಾಗಿ ಇವತ್ತು ಇಷ್ಟೊಂದು ವೆರೈಟಿ ಟೀ ಮಾಡಿದ್ದಾಳೆ ನನ್ನ ಹೆಂಡತಿ ಅಲ್ವಾ ಡಿಯರ್ ಅಂತ ಹೇಳಿ ಈ ರೀತಿ ಮುದ್ದು ಮುದ್ದಾಗಿ ಮಾತಾಡ್ತಾ ಇರ್ತಾರೆ ಅಜಿತ್ ಅವರು. ಹಾಗೆ ನೀನಿವತ್ತು ಬೇಗ ಬೇಗ ಟೇಪ್ನ ಕಟ್ ಮಾಡು, ಇವತ್ತು ನೋಡು ನಿನಗೋಸ್ಕರ ಏನು ತಗೊಂಡು ಬಂದಿದ್ದೀನಿ ಅಂತ ನಾನು ಅಂತ ಹೇಳಿ ಒಂದು ಬೋರ್ಡ್ನ ತಂದಿರ್ತಾರೆ. ಅದನ್ನು ಓಪನ್ ಮಾಡಿ ನೋಡ್ತಾರೆ. ಈಗ ಟೀಗೆ ಸಂಬಂಧಪಟ್ಟಂತೆ ಟೀ ಬಗ್ಗೆ ಎಲ್ಲನೂ ಕೂಡ ಆ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ ಹೇಳಿ ಯಾವ ಯಾವ ಥರದ ಟೀಗಳು ಇದೆ ಅನ್ನೋದನ್ನು ಎಲ್ಲನೂ ಕೂಡ ಅದ್ರ ಮೇಲೆ ಬರೆಸಿ ಭಾಗ್ಯದ ಬಂಡಿ ಅಂತ ಹೇಳಿ ಅದಕ್ಕೆ ಹೆಸರನ್ನು ಕೊಟ್ಟಿಟ್ಟು ತಗೊಂಡು ಬಂದಿರ್ತಾರೆ, ಬಂದು ಕೊಟ್ಟಿರ್ತಾರೆ. ರೀ ಇದನ್ನು ನಾವು ಇವಾಗ ಸಾಹೇಬ್ರೆ ನಮ್ಮ ಅಂಗಡಿ ಮುಂದೆ ಹಾಕೊಳ್ಳೋದು ಅಲ್ವಾ ಅಂತ ಹೇಳ್ತಾ ಇರ್ತಾರೆ. ಅಯ್ಯೋ ನಿನ್ನ ನಾನು ತಗೊಂಡು ನಿನ್ನೆನೇ ನಾನು ತಗೊಂಬಂದಿರೋದು, ನೀನು ಅದಕ್ಕೆ ತಂದಿರೋದು ಹೇಳಿ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಚಿನ್ನ ನಾನು ತಗೊಂಡು ಬಂದಿರೋದೇ ಅದಕ್ಕೆ ಚಿನ್ನ ಅಂತ ಹೇಳಿ ನಯನ ನೈಸ್ ಮಾಡಿ ಹೇಳ್ತಾ ಇರ್ತಾನೆ. ಈಗ ನನಗೆ ಈ ಮೆಣಸುಗಳನ್ನು ಟೀ ಕೊಟ್ಟು ಮಾಡಿಕೊಟ್ಟಿದೆಯಲ್ಲ, ಇದರಿಂದ ಏನು ಉಪಯೋಗ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ನೋಡಿ ನಿಮಗೆ ಆವಾಗವಾಗ ಶೀತ ಆಗಲಿ ಇರುತ್ತೆ ಅಲ್ವಾ, ಅದಕ್ಕೆ ನಾನು ಈ ರೀತಿ ಮಾಡಿದ್ದೀನಿ. ಇದನ್ನು ಅಜ್ಜಿಗೆ ಶುಗರ್ ಇದೆ, ಅಜ್ಜಿ ಶುಗರ್ಲೆಸ್ ಅಂತ ಹೇಳಿ ಟೀ ಕುಡಿಬೇಕು, ಅದಕ್ಕೆ ಅಜ್ಜಿಗೆ ನಾನು ಈ ರೀತಿ ಮಾಡಿದ್ದೀನಿ. ಇನ್ನು ಸಾಹೇಬ್ರಿಗೆ ಕೆಮ್ಮಿದೆ, ಕೆಮ್ಮು ಹೋಗಬೇಕು ಅಂತಂದರೆ ನಾವು ಶುಂಠಿ ಕುಡಿಬೇಕು. ಅದಕ್ಕೆ ಇನ್ನೊಂದು ಕಡೆ ಈ ಅಪೇಕ್ಷಾ ಅವರಿಗೆ ಬ್ಲಡ್ನಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ತಿದೆ ಅನ್ನೋದಕ್ಕೆ ನಾನು ಇವಾಗ ನುಗ್ಗೆ ಸೊಪ್ಪಿನ ಟೀ ಮಾಡಿಕೊಟ್ಟಿದ್ದೀನಿ. ನಮ್ಮ ಅಜಿತ್ಗೆ ಏನಾದರೂ ಏನು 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 ಮಾಡಿ ಕೊಟ್ಟಿದ್ದೀಯಾ ಅಜಿತ್ಗೆ, ಮಾಡಿಕೊಟ್ಟಿದ್ಯಾ ಅಂತ ಹೇಳಿ ಸಂಗೀತ ಅವ್ರು ಕೇಳಿದಾಗ, ಸಾಹೇಬ್ರು ಗಟ್ಟಿ ಮುಟ್ಟಾಗಿ ಚೆನ್ನಾಗಿದ್ದಾರೆ, ಅವರಿಗೆ ನಾನು ಸ್ವೀಟಾಗಿ ಪ್ರೀತಿಯಿಂದ ಖುಷಿಯಾಗಿ ಸಕ್ಕರೆ ಹಾಕಿ ಟೀನ ಮಾಡಿಕೊಟ್ಟಿದ್ದೀನಿ ಅಂತ ಹೇಳಿ ಈ ಕಡೆ ಸಂಗೀತ ಅವ್ರಿಗೆ ಹೇಳ್ತಾ ಇರ್ತಾರೆ. ಈ ರೀತಿ ಮಾತಾಡ್ತಾ ಮಾತಾಡ್ತಾ ಖುಷಿಯಾಗಿ ಭೂಮಿ ಅಜಿತ್ಗೂ ಸಹ ಇವಳ ಮಾತನ್ನು, ಇವಳು ಮಾತಾಡ್ತಿರುವಂತಹ ಟೀನ ತುಂಬಾ ಖುಷಿಯಾಗ್ತಾ ಇರುತ್ತೆ. ಸರಿ ಸರಿ, ನಿಮ್ಮ ಸೆಲೆಬ್ರೇಷನ್ ಮುಗಿದಿದ್ರೆ ಬನ್ನಿ, ಇವಾಗ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಡೋಣ ಅಂತ ಹೇಳಿ ಈ ಕಡೆ ಅಜ್ಜಿ ಕೂಡ ಹೇಳ್ತಾ ಇರ್ತಾರೆ. ಸರಿ ಆಯಿತು ಆಯಿತು ಅಂತ ಹೇಳಿ ಎಲ್ಲರೂ ದೇವಸ್ಥಾನಕ್ಕೆ ಪ್ರಸಾದನ ಮಾಡಿರೋದನ್ನೆಲ್ಲ ತಗೊಂಡು ಇನ್ನು ಟೀನೂ ಕೂಡ ಸಹ ಕುಡಿದ್ಬಿಟ್ಟು ದೇವಸ್ಥಾನಕ್ಕೆ ಬರ್ತಾರೆ. ದೇವ್ರ ಹತ್ರ ಬಂದ್ಬಿಟ್ಟು ಎಲ್ಲರೂ ಕೂಡ ಭಕ್ತಿಯಿಂದ ಬೇಡ್ಕೊತಾ ಇರ್ತಾರೆ. ಬೇಡ್ಕೊಳ್ತಾ ಇರಬೇಕಾದ್ರೆ, ದೇವರೇ ನಮ್ಮಮ್ಮ ಆದಷ್ಟು ಬೇಗ ಹುಷಾರಾಗೋ ಥರ ಮಾಡು, ರೀತಿ ಆಯ್ತಲ್ಲ ಅಷ್ಟೇ ಸಾಕಪ್ಪ ಅಂತ ಹೇಳಿ ಭೂಮಿಯವರು ಭಕ್ತಿಯಿಂದ ದೇವ್ರ ಹತ್ರ ಬೇಡ್ಕೊತಾ ಇರ್ತಾರೆ. ಆಗ ಇನ್ನೊಂದು ಕಡೆ ನಾದ್ನಿ ದೇವಯಾನಿಗೆ ಒಳ್ಳೇದಾಗಲಿ ಹುಷಾರಾಗಲಿ ಅಂತ ಹೇಳಿಬಿಟ್ಟು ಅವಳು ಇವಾಗ ಚೇತರಿಸ್ಕೊಳ್ತಾ ಇದ್ದಾಳೆ, ಆದಷ್ಟು ಬೇಗ ಚೇತರಿಸ್ಕೊಳ್ಳಿ ಅಂತ ಹೇಳಿ ಈ ಕಡೆ ಅವಳ ಹೆಸರಲ್ಲಿ ಪೂಜೆ ಮಾಡಿ ಅಂತ ಇವತ್ತು ಅಂತ ಅನ್ನ ಸಂತರ್ಪಣೆಯನ್ನು ಕೂಡ ಇಟ್ಕೊಂಡಿದ್ದೀವಿ ಅಂತ ಹೇಳಿಬಿಟ್ಟು ಅರ್ಚಕರಿಗೆ ಎಲ್ಲ ಒಳ್ಳೇದಾಗಲಿ ಅಂತ ಹೇಳಿ ಪೂಜೆ ಮಾಡಿಸ್ಕೊಂಡು ಮಾಡಿಕೊಡಿ ಅಂತ ಕೇಳಿ ಸಂಗೀತ ಅವರು ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಈ ರೀತಿ ಸರಿ ಆಯಿತು ಅಂತ ಹೇಳಿಬಿಟ್ಟು ಅರ್ಚನೆ ಮಾಡೋದಕ್ಕೆ ಅಂತ ಪುರೋಹಿತರು ಕೂಡ ತಗೊಂಡು ಹೋಗಿ ಮಹಾಮಂಗಳಾರತಿನೂ ಸಹ ದೇವರಿಗೆ ಮಾಡ್ತಾ ಇರ್ತಾರೆ. ದೇವರಿಗೆ ತುಂಬ ಚೆನ್ನಾಗಿ ಪೂಜೆಯನ್ನು ಕೂಡ ಮಾಡಿ ಸಲ್ಲಿಸ್ತಾ ಇರ್ತಾರೆ. ಆಗ ಹಾಗೇನೆ ಈ ಕಡೆ ಎಲ್ಲ ಕೂಡ ಭಿಕ್ಷುಕರಿಗೆ ಸಹ ಅನ್ನ ಸಂತರ್ಪಣೆಯನ್ನು ನಡೀತಾ ಇರುತ್ತೆ. ಇದೇ ಬನ್ನಿ ಅಂತ ಹೇಳಿ, ಬನ್ನಿ ಬನ್ನಿ ಬೇಗ ಅಂತ ಹೇಳಿ ಎಲ್ಲರೂ ಕೂಡ ಬರ್ತಾ ಇರ್ತಾರೆ. ಅದರಲ್ಲಿ ಈ ಶಾರದನು ಕೂಡ ಇರ್ತಾಳೆ. ಆಗ ಬರ್ತಾ ಇರಬೇಕಾದ್ರೆ ಶಾರದನು ಕೂಡ ದೇವಸ್ಥಾನಕ್ಕೆ ದೇವರನ್ನ ನೋಡ್ತಾ ಹೆಜ್ಜೆಯನ್ನು ಹಾಕ್ತಾ ಬರ್ತಾ ಇರ್ತಾಳೆ. ಆಗ ಈ ಟೈಮ್ ಆಯಿತು, ಈಗ ಟೈಮ್ ಆಯಿತು, ಬನ್ನಿ ಎಲ್ಲರೂ ಹೋಗೋಣ ಅಂತ ಹೇಳಿಬಿಟ್ಟು ದೇವಸ್ಥಾನದಿಂದ ಎಲ್ಲರೂ ಕೂಡ ಅನ್ನ ಸಂತರ್ಪಣೆ ಮಾಡೋದಕ್ಕೆ ಅಂತ ಎಲ್ಲರೂ ಬರ್ತಾರೆ. ಆಗ ಎಲ್ಲರೂ ಕೂಡ ಸಾಲಾಗಿ ನಿಂತ್ಕೊಂಡು ಎಲ್ರಿಗೂ ಕೂಡ ಒಬ್ರೊಬ್ರು ತಟ್ಟೆ ಕೊಡೋದು, ಒಬ್ರೊಬ್ರು ಎಲ್ರಿಗೂ ಕೂಡ ಒಬ್ಬರು ತಟ್ಟೆಗೆ ಕೊಡೋದು, ಒಬ್ಬರು ಗ್ಲಾಸ್ ಕೊಡೋದು, ಒಬ್ಬರು ಎಲ್ಲನೂ ಕೂಡ ಎಲ್ಲರೂ ಕೂಡ ಕೆಲಸನ ಮಾಡ್ತಿರ್ತಾರೆ. ಇನ್ನೊಂದು ತರೋದು, ಬಡಿಸೋದು, ಈ ರೀತಿ ತುಂಬಾ ಖುಷಿ ಖುಷಿಯಾಗಿ ಬಡಿಸ್ತಾ ಇರಬೇಕಾದ್ರೆ ಸತ್ಯ ಮತ್ತು ಅಜಿತ್ ಇಬ್ಬರು ಕೂಡ ದೇವಯಾನಿ ಬಗ್ಗೆನೇ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಸಾಹೇಬ್ರೆ, ನಾವಿವಾಗ ಇಲ್ಲಿಗೆ ಬಂದಿರೋದೇ ಏನಕ್ಕೆ? ಆ ಕೆಲಸನ ಮಾಡಿ ಮುಗಿಸೋಣ, ಫಸ್ಟ್ ಅದನ್ನು ಮಾಡೋಣ, ಮಾಡೋದ್ಬಿಟ್ಟು ಮಾಡಿಬಿಟ್ಟು ಅಂದಂಗೆ ಇದು ಹೀಗೆ ಅನ್ನೋದನ್ನೆಲ್ಲ ಆಮೇಲೆ ನೋಡಿಕೊಂಡ್ರೆ ಆಯಿತು, ಇವಾಗ ಸೈಲೆಂಟಾಗಿ ಬಡಿಸಿ ಅಂತ ಹೇಳಿ ಭೂಮಿ ಹೇಳ್ತಾ ಇರ್ತಾಳೆ. ಅಲ್ಲಿಗೆ ಈ ಶಾರದನು ಕೂಡ ಬರ್ತಾಳೆ. ಶಾರದಾ ಬಂದಿದ ತಕ್ಷಣವೇ ಭೂಮಿ ಓಡಿಕೊಂಡು ಬಂದು ಶಾರದನ ತಟ್ಟೆಗೆ ಅನ್ನವನ್ನು ಬಡಿಸ್ತಾಳೆ. ಅದೇ ರೀತಿ ಈ ಶ್ರವಣ್ ಕೂಡ ಬಂದು ಇನ್ನೊಂದು ಅನ್ನವನ್ನು ಈ ಕಡೆ ಶಾರದಾ ತಟ್ಟೆಗೆ ಬಡಿಸ್ತಾರೆ. ಈ ರೀತಿ ಒಬ್ರಿಗೋಸ್ಕರ ಒಬ್ರಿಗೊಬ್ರು ಎಲ್ಲರೂ ಕೂಡ ಶಾರದಂಗೆ ಬಡಿಸ್ತಾ ಇದ್ದರು ಕೂಡ ಇವಳೇ ನನ್ನ ಸೊಸೆ, ಇವಳೇ ನನ್ನ ಹೆಂಡತಿ, ಇವಳೇ ನನ್ನ ಅಮ್ಮ ಅಂತ ಕೂಡ ಯಾರಿಗೂ ಕೂಡ ಕಂಡುಹಿಡಿಯೋಕ್ಕಾಗಲ್ಲ. ಹಾಗೆ ಈ ಅಶ್ವಿನಿ ಕೂಡ ಇದ್ದವಳು ಏನಾದರೂ ಮಾಡಿ ಈ ಮನೆ ಸೇರ್ಕೋಬೇಕಲ್ಲ ನಾನು ಅಂತ ಹೇಳಿ ಅಜ್ಜಿ ಅವರಿಗೆ ಅಜ್ಜಿ ಮೂಲಕ ಬರೋದಕ್ಕೆ ಅಜ್ಜಿಗೆ ಫೋನ್ ಮಾಡ್ತಾರೆ. ಆಗ ಫೋನ್ ಮಾಡಿ ಏನು ಎಲ್ಲಿದ್ದೀರಾ ಅಜ್ಜಿ, ಏನು ಮಾಡ್ತಾ ಇದ್ದೀರಾ ಅಜ್ಜಿ ಅಂತ ಹೇಳಿ ವಿಚಾರಿಸ್ಕೊತಾ ಇರಬೇಕಾದ್ರೆ ದೇವಸ್ಥಾನದಲ್ಲಿ ಇದ್ದೀನಮ್ಮ, ಏನಮ್ಮ ವಿಚಾರಿಸ್ಕೊತಾ ಇದ್ದೀಯಾ, ಅನ್ನ ಸಂತರ್ಪಣೆ ನಡೀತಾ ಇದೆ ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ಹಾಗೆಯೇ ಅಜ್ಜಿ, ಇವತ್ತು ಪಾಪ ದೇವಯಾನಿ ಅಮ್ಮ ಚೇತರಿಸ್ಕೊಳ್ತಾ ಇದ್ದಾರೆ, ಆದರೆ ಅವರನ್ನು ಎಲ್ಲರೂ ಆದರೂ ಇದ್ದರೂ ಕೂಡ ಅವರು ಸೂಸೈಡ್ ಅಟೆಂಪ್ಟ್ ಮಾಡಿದ್ರು, ಅವರನ್ನು ನಾವು ತಡೆಯೋದಕ್ಕೆ ಆಗಲಿಲ್ಲ. ನಾವು ಅಪ್ಪಾಜಿ ಎಲ್ಲರೂ ಇದ್ವಿ, ಅಪ್ಪಾಜಿ ಅಲ್ಲಿ ಇದ್ದರು, ಏನೋ ಒಂಥರ ಬಚಾವ್ ಆಯಿತು ಅಷ್ಟೇ. ಪ್ರತಿದಿನವೂ ಕೂಡ ಇದೇ ರೀತಿ ಎಲ್ಲರನ್ನೂ ಸೇವ್ ಮಾಡ್ತೀವಿ ಅಂತ ಹೇಳೋದಕ್ಕೆ ಆಗೋದಿಲ್ಲ ಅಲ್ವಾ? ನಾನು ಈ ಮನೆಯಲ್ಲಿ ಇದ್ದರೆ ಒಳ್ಳೆಯದು, ಅಪ್ಪನ್ನ ನಾನು ಈ ಮನೆಗೆ ಬರೋದಕ್ಕೆ ಒಪ್ಪಿಸ್ತೀನಿ, ನನ್ನನ್ನು ಅಜಿತ್ ಮನಸ್ವಿನೇ ಅಲ್ಲ ಅಂತಂದ್ರೂ ಪರವಾಗಿಲ್ಲ, ನಾನು ಆ ಮನೆಗೆ ಬರಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಸರಿ ಕಂದ ಆಯಿತು, ನಾನು ಶ್ರವಣ್ ಹತ್ರ ಮಾತಾಡ್ತೀನಿ ಅಂತ ಅಜ್ಜಿ ಫೋನ್ ಕಟ್ ಮಾಡ್ತಾರೆ. ಆಗ ಇದನ್ನೆಲ್ಲನೂ ಕೂಡ ದೇವಯಾನಿ ಅಲ್ಲೇ ನಿಂತ್ಕೊಂಡು ನೋಡ್ತಾ ಕೇಳಿಸ್ಕೊತಾ ಇರ್ತಾಳೆ. ಆಗ ಕೋಪದಲ್ಲಿ ನೋಡ್ತಾ ಇರಬೇಕಾದ್ರೆ ಹಾಗೆ ಕೋಪದಲ್ಲಿ ನೋಡ್ತಾ ಇರ್ತಾಳೆ. ಅಶ್ವಿನಿ ಹತ್ರ ಬಂದು ಬರ್ತಾಳೆ. ಆಗ ಯಾರ ಹತ್ರ ಮಾತಾಡ್ತಿದ್ದೆ ಅಂತ ಹೇಳಿ ಕೇಳಿದಾಗ, ಮೇಡಮ್ ಅಜ್ಜಿ ಹತ್ರ ಮಾತಾಡ್ತಿದ್ದೆ. ಏನು ಮಾತಾಡ್ತಿದ್ದೆ ಅಂತ ಕೇಳಿದಾಗ, ಅದೇ ಮೇಡಮ್ ನೀವು ಈಗ ಚೇತರಿಸ್ಕೋತಾ ಇದ್ದೀರಲ್ಲ, ಆ ಮನೆಗೆ ಹೋಗಬೇಕಲ್ಲ, ಹೋಗೋದಿಲ್ಲ, ನೀವು ಕೋಪ ಮಾಡಿಕೊಂಡು ಎಲ್ಲರ ಮೇಲೇನೂ ತವ್ರ ಮನೆಗೆ ಹೋಗ್ತಿದ್ದೀರಾ ಅಂತ ಹೇಳಿ ಹೇಳ್ತಾ ಇದ್ದೆ ಮೇಡಮ್ ಅಂತ ಹೇಳಿದಾಗ, ಅದಕ್ಕೆ ಯಾಕೆ ಹೀಗೆ ಹೇಳ್ತಾ ಇದ್ದೀಯಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಯಾಕೆ ಅಂತಂದರೆ ನೀವು ಇವಾಗ ಏನಾದರೂ ಆ ಮನೆಗೆ ಹೋದರೆ ನಿಮಗೆ ಯಾರು ಕೂಡ ಬೆಲೆ ಕೊಡೋದಿಲ್ಲ. ಅದಕ್ಕೆ ಮೇಡಮ್, ಅದಕ್ಕೆ ಎಲ್ರ ಹತ್ರನೂ ಅಜ್ಜಿ ಕ್ಷಮೆ ಕೇಳಿಸ್ತೀನಿ ಅಂತ ಹೇಳಿದ್ದಾರೆ. ಕ್ಷಮೆಯನ್ನು ಕೇಳಿಸಿದ್ರೆ ನೀವು ಆ ಮನೆಗೆ ಈಸಿಯಾಗಿ ಹೋಗೋದಕ್ಕೆ ನಿಮಗೆ ಈಸಿ ಆಗುತ್ತೆ ಅಲ್ವಾ ಅಂತ ಹೇಳಿ ಅದಕ್ಕೆ ನಾನು ಈ ರೀತಿ ಹೇಳಿದೆ ಅಂದಾಗ, ಓ ಪರವಾಗಿಲ್ಲ ಪರವಾಗಿಲ್ಲ, ಗುಡ್ ಗುಡ್ ಜಾಬ್, ಒಳ್ಳೆ ಕೆಲಸನೇ ಮಾಡಿದ್ಯಾ. ಯಾಕೆ ಆ ಕೆಲಸ ಆ ಮನೇಲಿ ಎಲ್ಲರೂ ನನ್ನ ಕ್ಷಮೆ ಕೇಳಿದ ಮೇಲೆ ನಾನು ಆ ಮನೆಗೆ ಹೋಗಿ ನನಗೆ ಒಂದು ಬೆಲೆನೂ ಕೂಡ ಇರುತ್ತೆ ಅಂತ ಹೇಳಿ ಈ ಕಡೆ ದೇವಯಾನಿನೂ ಹೇಳ್ತಾ ಇರ್ತಾರೆ. ಸಹ ಬಿಲ್ಡಪ್ ತಗೊಳ್ತಾ ಇರ್ತಾಳೆ. ಅಲ್ಲಿಂದ ಹೋಗ್ತಾಳೆ. ಏನೋ ಅರ್ಜೆಂಟ್ಗೆ ಇವಳ ಹತ್ರ ಏನೋ ಒಂದು ಹೇಳಿ ಬಚಾವಾದೆ, ಹೇಗಪ್ಪ ಎಲ್ರ ಮುಂದೆ ಎಲ್ರ ಹತ್ರ ಕ್ಷಮೆ ಕೇಳೋ ಥರ ಮಾಡೋದು ಅಂತ ಹೇಳಿ ಈ ಕಡೆ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಎಲ್ಲ ನಾನು ಆ ಮನೆಗೆ ಹೋದ್ರೇ ನನಗೆ ನನ್ನ ಕೆಲಸ ಸಲೀಸಾಗಿ ಆಗೋದು ಅಂತ ನಾನು ಹೇಗಾದರೂ ಮಾಡಿ ಆ ಮನೆಗೆ ಹೋಗಬೇಕಲ್ಲ ಅಂದರೆ ಏನಾದರೂ ಮಾಡಬೇಕು ಅಂತಲೂ ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಭೂಮಿ ಇದ್ದೋಳು ಈ ಅಶ್ವಿನಿ ಅನ್ನೋದು ಕಡೆ ಭೂಮಿ ಕೆಲಸಗಳನ್ನು ಮಾಡ್ತಾ ಇರ್ತಾಳೆ. ಎಲ್ಲನೂ ಮಾಡಿ ಹತ್ತಿರ ಬಂದು ಪಾತ್ರೆ ತೊಳೆಯೋದಕ್ಕೆ ಅಂತ ಹೇಳಿ ನಿಂತ್ಕೊತಾಳೆ. ಆಗ ಇನ್ನು ಸ್ಟೆಪ್ಸ್ ಮೇಲಿಂದ ಕೆಳಗಡೆ ಇಳಿಯೋದಕ್ಕೆ ಅಂತ ಬಹಳ ಸುಡ್ತಾ ಇದೆ, ಕಾಲಿಡೋದಕ್ಕೂ ಆಗ್ತಾ ಇರಲ್ಲ ಅಂತ ಹೇಳಿ ಒದ್ದಾಡ್ತಾ ಇರ್ತಾಳೆ ಶಾರದಾ. ಅವರು ಅಲ್ಲಿ ನಿಂತ್ಕೊಂಡು ಆಗ ಭೂಮಿ ಬಂದ್ಬಿಟ್ಟು ಒಂದು ಬಿಂದಿಗೆ ನೀರನ್ನು ತಗೊಂಡು ಬಂದು ಕಾಲು ಸುಡ್ತಾ ಇದೆ ಅಲ್ವಾ ಅಂತ ಹೇಳಿ ಇಡೋದಕ್ಕೆ ಆಗ್ತಾ ಇಲ್ವಾ ಅಮ್ಮ, ಇರಿ ಒಂದು ನಿಮಿಷ ಅಂತ ಹೇಳಿಬಿಟ್ಟು ಸ್ಟೆಪ್ಸ್ ಮೇಲೆ ಉದ್ದಕ್ಕೂ ಸಹ ನೀರನ್ನು ಹಾಕ್ತಾ ಇರ್ತಾಳೆ. ಹಾಕಿದ್ಮೇಲೆ ಹಾಕ್ತಾ ಇರಬೇಕಾದ್ರೆ ಅದನ್ನು ಅಜಿತ್ ಕೂಡ ನೋಡ್ತಾ ಇರ್ತಾನೆ. ಅಜಿತ್ ಇವಳಿಗೆ ಎಷ್ಟು ಸೇವೆ ಮನೋಭಾವ ಇದೆ ಅಂತ ಹೇಳಿ ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ, ಖುಷಿಯಾಗಿ ನೋಡ್ತಾ ಇರ್ತಾನೆ. ನೋಡ್ತಾ ಇರಬೇಕಾದ್ರೆ ಆಗ ನೀರು ಹಾಕಿತ ಆಯಿತು ಆಯಿತು ಅಮ್ಮ ಬನ್ನಿ ಬನ್ನಿ ಅಮ್ಮ ಅಂತ ಹೇಳಿ ಈ ಕಡೆ ಭೂಮಿಯವರು ಕರೀತಾರೆ. ನಿಧಾನವಾಗಿ ಸ್ಟೆಪ್ಸ್ನ ಇಳ್ಕೊಂಡು ಈ ಕಡೆ ಶಾರದಾ ಅವರು ಬರ್ತಾ ಇರ್ತಾರೆ. ಆಗ ಶಾರದನಿಗೆ ಇವಳೇ ನನ್ನ ಮಗಳು ಅಂತ ಹೇಳಿ ಗೊತ್ತಾಗಲ್ಲ. ಹಾಗೆ ಭೂಮಿಗೂ ಕೂಡ ಇವರೇ ನಮ್ಮಮ್ಮ ಅಂತಲೂ ಕೂಡ ಗೊತ್ತಾಗಲ್ಲ. ಒಂದು ಮೂಲೆಯಲ್ಲಿ ಕಾಡ್ತಾ ಇರುತ್ತೆ, ಮುಖನ ತೋರಿಸ್ತೇನೆ, ಮುಖ ಮುಚ್ಕೊಂಡು ಈ ಶಾರದಾ ಇರ್ತಾಳೆ. ಇನ್ನು ಮುಖನ ತೋರಿಸಿದ್ರೆ ಭೂಮಿಗೆ ಸಹ ಗೊತ್ತಾಗ್ತಾ ಇತ್ತು. ಆಗ ದೀರ್ಘಾಯುಷ್ಮಾನ್ ಭವ ಅಂತ ಹೇಳಿಬಿಟ್ಟು ಈ ಕಡೆ ಆಶೀರ್ವಾದನೂ ಕೂಡ ಮಾಡ್ತಾರೆ. ಈ ಶಾರದಾ ಅವರು ಶಾರದನ ಆಶೀರ್ವಾದ ಮಾಡಿದ ತಕ್ಷಣವೇ ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಭೂಮಿಗೆ ತುಂಬಾ ಖುಷಿಯಾಗುತ್ತೆ ಇರುತ್ತೆ.
ಹೋಯ್ತದ ಅಮ್ಮ.
ಅದನ್ನೆಲ್ಲ ಜೊತೆಯಾಗಿ ನಿಂತ್ಕೊಂಡು ನೋಡಿ ಇಬ್ಬರು ಸಹ ಖುಷಿ ಪಡ್ತಾ ಇರ್ತಾರೆ. ಭೂಮಿಗಂತೂ ತುಂಬಾ ಖುಷಿಯಾಗ್ತಾ ಇರುತ್ತೆ. ಹಾಗೆ ಅಜಿತ್ ಭೂಮಿಗೆ ಎಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದೆಯಾ, ಮಾಡ್ತಾಳೆ ಅಂತ ಹೇಳಿ ಖುಷಿ ಆಗ್ತಾ ಇರುತ್ತೆ. ಇನ್ನೊಂದು ಕಡೆ ಎಲ್ಲ ಕಡೆ ಶ್ರವಣ್ ಕೂಡ ಎಲ್ರಿಗೂ ಮಜ್ಜಿಗೆನ ಕೊಡ್ತಾ ಇರ್ತಾನೆ. ಮಜ್ಜಿಗೆ ತಗೊಳ್ಳಿ ತಗೊಳ್ಳಿ ಅಮ್ಮ, ಮಜ್ಜಿಗೆ ತಗೊಳ್ಳಿ ಅಮ್ಮ ಅಂತ ಹೇಳಿ ಕೊಡ್ತಾ ಇರ್ತಾರೆ. ಹಾಗೆ ಅಲ್ಲಿಗೆ ಶಾರದನು ಕೂಡ ಬರ್ತಾರೆ. ಶಾರದನ ನೋಡಿಬಿಟ್ಟು ಶಾರದಾ ಹತ್ರ ಬಂದುಬಿಟ್ಟು ಮಜ್ಜಿಗೆ ತಗೊಳ್ಳಿ ಅಮ್ಮ ಅಂತ ಹೇಳಿ ಮಜ್ಜಿಗೆನ ಕೊಡೋದಕ್ಕೆ ಅಂತ ಹೇಳಿ ಮುಂದೆ ಬರ್ತಾರೆ. ಅದನ್ನು ಶಾರದಾ ಕೈನ ಚಾಚೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತಾರೆ. ಮಜ್ಜಿಗೆ ತಗೊಳ್ಳಿ ಅಂತ ಹೇಳಿಬಿಟ್ಟು ಮತ್ತು ಶ್ರವಣ್ ಹೇಳಿದಾಗ ಈ ಕಡೆ ಶಾರದನ ಕೈ ಹಾಕೋದಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಈ ಕಡೆ ಅಜ್ಜಿ ಇದ್ದವರು ಶ್ರವಣ್ ಅಂತ ಹೇಳಿ ಕೂಗ್ತಾ ಇರ್ತಾರೆ. ಜೋರಾಗಿ ಕೂಗ್ಕೊಳ್ತಾ ಇರ್ತಾರೆ. ಆಗ ಗಡಿಬಿಡಿಯಲ್ಲಿ ಶ್ರವಣ್ ಶಾರದಾ ಕೈಗೆ ಮಜ್ಜಿಗೆನ ಇಟ್ಬಿಟ್ಟು ಬಂದೆ ಅಮ್ಮ ಅಂತ ಹೇಳ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ, ಓಡೋಗ್ತಾರೆ. ಆಗ ಇನ್ನೂ ಶಾರದನಿಗೆ ಏನು ಸಹ ಗೊತ್ತಾಗ್ತಾನೇ ಇಲ್ಲ, ನನ್ನ ಗಂಡ ಇವನು ಅಂತ ಹೇಳಿ ಗೊತ್ತಾಗ್ತಾನೇ ಇಲ್ಲ. ಆ ಮಜ್ಜಿಗೆಯನ್ನು ನೋಡ್ತಾ ಹಾಗೆ ನಿಂತ್ಕೊಂಡ್ಬಿಟ್ಟಿರ್ತಾರೆ. ಶಾರದಾ ಇನ್ನೊಂದು ಕಡೆ ಏನಾಯಿತು, ಅವರು ಯಾಕೆ ಇಷ್ಟೊಂದು ಗಾಬರಿಯಾಗಿ ಕೂಗ್ತಾ ಇದ್ದಾರೆ, ಬನ್ನಿ ಹೋಗೋಣ ಅಂತ ಹೇಳಿ ಭೂಮಿ ಮತ್ತು ಅಜಿತ್ ಕೂಡ ಅಲ್ಲಿಂದ ಹೋಗ್ತಾರೆ. ಆಗ ಶಾರದನ ಕರ್ಕೊಂಡು ಬೇರೆಯವರು ಅಲ್ಲಿಂದ ಹೊರಡ್ತಾರೆ. ಇಲ್ಲಿಗೆ ಈ ಒಂದಾಗ್ತಾರ ಸ್ನೇಹಿತರ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.